ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ನ ಶಾಸಕಾಂಗ ನಾಯಕರು. ತಮಗೆ ತಿಳಿಸುವ ಸಪ್ರೇಮ ವಂದನೆಗಳು. ಈ ಒಂದು ವಿಡಿಯೋ ತಲುಪಿದ ಮೂಲಕ ಮೊದಲು ನ್ಯಾಷನಲ್ ಅಪ್ನಿ ಪಾರ್ಟಿ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿದಂತೆ ರಾಜ್ಯಾದ್ಯಂತ ದೇಶಾದ್ಯಂತ ವಿಡಿಯೋ ತಲುಪಲಿಕ್ಕೆ ಅನು ಅನುಕೂಲವಾಗುತ್ತೆ. ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಹತ್ತೊಂಬತ್ ನೂರ ನಲವತ್ತೇಳರ ಸ್ವಾತಂತ್ರ್ಯ ನಂತರ ಸ್ವಾತಂತ್ರ್ಯ ಪೂರ್ವದಲ್ಲಿ ಅನೇಕ ಗಣ್ಯ ಮಹನೀಯರು ಈ ದೇಶಕ್ಕಾಗಿ ಪ್ರಾಣ ತೆತ್ತು ಇತಿಹಾಸವನ್ನು ಸೃಷ್ಟಿಸಿ ಕೊನೆಗೂ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದೊದಗಿತು. ಮೊಟ್ಟ ಮೊದಲು ರಾವಿ ನದಿಯ ದಡದ ಮೇಲೆ, ದೆಹಲಿಯ ಕೆಂಪು ಕೋಟೆಯ ಮೇಲೆ ನಮ್ಮ ತ್ರಿವರ್ಣ ಧ್ವಜ ಹಾರಿಸಲಾಯಿತು. ಮೊಟ್ಟ ಮೊದಲು ಸ್ವತಂತ್ರ ಭಾರತದ ಮೊದಲ ಪ್ರಧಾನಿಯಾಗಿ ಜವಾಹರ್ಲಾಲ್ ನೆಹರೂರವರು ಅಧಿಕಾರ ವಹಿಸಿಕೊಂಡ ನಂತರ ದೇಶ ಯಾವ ಪರಿಸ್ಥಿತಿಯಲ್ಲಿತ್ತಪ್ಪ ಅಂತಂದ್ರೆ, ಸರಿಯಾದ ರಸ್ತೆಗಳಿರ್ಲಿಲ್ಲ, ಕುಡಿಯಲು ನೀರಿರ್ಲಿಲ್ಲ, ಕರೆಂಟ್ ಇರಲಿಲ್ಲ, ಸಾರಿಗೆ ವ್ಯವಸ್ಥೆ ಇರಲಿಲ್ಲ, ಶಾಲಾ ಶಿಕ್ಷಣದ ವ್ಯವಸ್ಥೆ ಇರಲಿಲ್ಲ, ಆರೋಗ್ಯದ ವ್ಯವಸ್ಥೆ ಇರಲಿಲ್ಲ. ಹತ್ತು ಹಲವಾರು ಸಮಸ್ಯೆಗಳನ್ನು ಹೊತ್ತು ನಿಂತ ಭಾರತ ನಿಜವಾಗ್ಲೂ ಅವತ್ತಿನ ಪರಿಸ್ಥಿತಿ ಎದುರಿಸಲಾಗದಷ್ಟು ಬಹಳ ಪ್ರಕ್ಷುಬ್ಧವಾಗಿತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಸ್ಮರಿಸ್ಕೊಳ್ಬೇಕು. ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಸ್ವಾತಂತ್ರ್ಯ ನಂತರ ಭಾರತವು ಹತ್ತು ಹಲವಾರು ಸಮಸ್ಯೆಗಳನ್ನ ಎದುರಿಸುವುದಲ್ಲದೆ ಇವತ್ತು ಇಡೀ ಪ್ರಪಂಚದಲ್ಲಿ ಒಂದು ಮಹತ್ವಾಕಾಂಕ್ಷೆಯ ದೇಶವಾಗಿ ಹೊರಹೊಮ್ಮಿದೆ. ಏರೋನಾಟಿಕಲ್ ಸ್ಪೇಸ್ ಇಂಜಿನಿಯರಿಂಗ್, ಆಮೇಲೆ ವೈದ್ಯಕೀಯ, ಕಾನೂನು, ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಇವತ್ತು ದೇಶ ಒಂದು ನೆಲೆಗಟ್ಟಿನ ಆಧಾರದ ಮೇಲೆ ಪ್ರಪಂಚಕ್ಕೆ ತನ್ನತನವನ್ನ ತೋರಿಸಿಕೊಟ್ಟಿರ್ತಕ್ಕಂಥ ಹೆಗ್ಗಳಿಕೆ ನಮ್ಮ ಭಾರತ ದೇಶಕ್ಕಿದೆ.
ಸೊ ಇದನ್ನೆಲ್ಲ ಬರ್ಬೇಕಾದ್ರೆ ಪ್ರಮುಖವಾಗಿ ಏನ್ ಕಾರಣಪ್ಪ ಅಂತಂದ್ರೆ ರಾಜಕೀಯ ಸ್ಥಿರತೆ ಸ್ಥಿರತೆ ಬೇಕು. ರಾಜಕೀಯ ಸ್ಥಿರತೆ ಇರಲಿಲ್ಲ ಅಂತಂದ್ರೆ ದೇಶ ಸುಧಾರಿಸಲಾಗದು. ಇವತ್ತು ಪ್ರಪಂಚದಲ್ಲಿ ಇನ್ನೂ ಅನೇಕ ದೇಶಗಳು ಸಾರಿಗೆ ವ್ಯವಸ್ಥೆ ಕಂಡಿಲ್ಲ, ವಿದ್ಯುತ್ ಬೆಳಕು ಕಂಡಿಲ್ಲ, ಹತ್ತು ಹಲವಾರು ಸಮಸ್ಯೆಗಳನ್ನ ಅನೇಕ ದೇಶಗಳು ಎದುರಿಸ್ತಾ ಇದೆ. ಬುಡಕಟ್ಟು ಜನಾಂಗ ಕಾಡುವಾಸಿ ಜನಾಂಗದ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ನಾವು ಇವತ್ತು ಇವತ್ತಿನ ಪ್ರಪಂಚದಲ್ಲಿ ಪುಟ್ಟ ಪ್ರಪಂಚವಾಗಿ ಸೋಷಿಯಲ್ ಮೀಡಿಯಾದ ಮೂಲಕ ಗಮನಿಸ್ತಾ ಇದ್ದೀವಿ. ಸೊ ಇವತ್ತು ಭಾರತ ಅತ್ಯದ್ಭುತವಾಗಿ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ, ಆರೋಗ್ಯದಾಯಕ ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡುವುದರ ಮೂಲಕ ಭಾರತದ ತ್ರಿವರ್ಣ ಧ್ವಜ ಬಾನೆತ್ತರಕ್ಕೆ ಹಾರುವಂತೆ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಭಾರತ ದೇಶದ ನಮ್ಮ ಹೆಮ್ಮೆಯ ಪುತ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ ಅಂತಕ್ಕಂಥದ್ದನ್ನ ಈ ಮೂಲಕ ಮಾರ್ಮಿಕವಾಗಿ ತಿಳಿಸಲು ಇಚ್ಛಿಸುತ್ತೇನೆ. ಯಾಕಂತಂದ್ರೆ ಸುಮಾರು ನೂರ ನಲವತ್ತೊಂಬತ್ತಕ್ಕೂ ಹೆಚ್ಚು ದೇಶಗಳನ್ನ ಸುತ್ತಿ ಭಾರತದ ಕರಡು ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ನಿಮಿತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೃಹತ್ ಲಿಖಿತ ಸಂವಿಧಾನವನ್ನು ರಚಿಸಿ ದೇಶಕ್ಕೆ ಲೋಕಾರ್ಪಣೆಗೊಳಿಸಿದರು. ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಭಾರತದ ಸಂವಿಧಾನ ಅಂಗೀಕಾರವಾಗಿ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾರತ ಗಣತಂತ್ರವಾಯಿತು. ಹೀಗಾಗಿ ನಾನು ಯಾಕೆ ಇಷ್ಟೆಲ್ಲ ಮಾರ್ಮಿಕವಾಗಿ ಈ ಮಾತುಗಳನ್ನ ತಮಗೆ ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ಕೆಲವು ಕ್ಷಣದ ಗತಕಾಲದ ಇತಿಹಾಸದ ಘಟನೆಗಳನ್ನ ಸ್ವಲ್ಪ ಸಂಕ್ಷಿಪ್ತ ರೂಪದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟೆ. ಈಗ ರಿಯಲ್ ಆಗಿ ನಾನು ಹೇಳ್ತಕ್ಕಂಥ ಮಾತುಗಳನ್ನ ದಯವಿಟ್ಟು ಗಮನ ಇಟ್ಟು ಕೇಳಿ. ಬಿಜೆಪಿ ಪಕ್ಷ ಯಾವಾಗ ಅಸ್ತಿತ್ವಕ್ಕೆ ಬಂತು ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಬಿಜೆಪಿ ಪಕ್ಷ ಇತ್ತೀಚೆಗಷ್ಟೇ ಅಸ್ತಿತ್ವಕ್ಕೆ ಬಂದಿರತಕ್ಕಂಥದ್ದು. ಫಸ್ಟ್ ಹುಟ್ಕೊಂಡಿದ್ದೆ ಸುಮಾರು ಹದಿನೆಂಟುನೂರ ಐವತ್ತೇಳರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಗಿ ಗತಕಾಲದ ಇತಿಹಾಸದ ವೈಭವವನ್ನು ಮೆರೆಸುತ್ತಾ ಇವತ್ತು ದೇಶದ ಭದ್ರ ಬುನಾದಿಯನ್ನು ಕಲ್ಪಿಸುವಲ್ಲಿ ಕಾಂಗ್ರೆಸ್ ತನ್ನದೇ ಆದ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ನಾವು ಸ್ಮರಿಸ್ಕೊಳ್ಬೇಕು. ಆದ್ರೂ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ದೇಶವನ್ನ ಕಟ್ಟುವಲ್ಲಿ ಮತ್ತು ನಾಗರಿಕತೆಯನ್ನ ನಿರ್ಮಿಸುವಲ್ಲಿ ಯಾರ ಪಾತ್ರ ಅಂತಕ್ಕಂಥದ್ದನ್ನ ನಾವು ಮಹತ್ವಾಕಾಂಕ್ಷೆಯಾಗಿ ಇಲ್ಲಿ ಅರ್ಥ ಮಾಡ್ಕೊಳ್ಳಬೇಕಾದಂತಹ ಪರಿಸ್ಥಿತಿ ನಮ್ಗೆಲ್ಲ ಬಂದೊದಗಿದೆ.
ಅವತ್ತಿನ ಕಾಂಗ್ರೆಸ್ ಇವತ್ತಿಲ್ಲ, ಅವತ್ತಿನ ಔದಾರ್ಯತೆ ಇವತ್ತಿಲ್ಲ, ಅವತ್ತಿನ ನಡತೆ ಇವತ್ತಿಲ್ಲ, ಅವತ್ತಿರ್ತಕ್ಕಂಥ ನಾಯಕರುಗಳ ಮನಸ್ಥಿತಿ ಇವತ್ತಿನ ನಾಯಕರುಗಳಿಗೆ ಇಲ್ಲ. ಇವತ್ತಿನ ನಾಯಕರುಗಳಿಗೆ ಹೇಗಾಗಿದೆಯಪ್ಪ ಅಂತಂದ್ರೆ ಮನಸ್ಥಿತಿ ಸಾವಿರಾರು ಕೋಟಿ ಆಸ್ತಿ ಲೂಟಿ ಮಾಡಿ ತಮ್ಮ ಒಂದು ಕುಟುಂಬದ ಸ್ಥಿತ್ಯಂತರವನ್ನ ಹೆಚ್ಚಿಸ್ಕೊಳ್ತಾ ಬಂದಿರತಕ್ಕಂತ ಒಂದು ಸ್ಥಿತಿ ನಿರ್ಮಾಣವಾಗಿದೆ. ಆತ್ಮೀಯ ಬಂಧುಗಳೇ, ಬಿಜೆಪಿ ಇತ್ತೀಚೆಗಷ್ಟೇ ಉದಯವಾಗಿರ್ತಕ್ಕಂಥ ಒಂದು ಪಕ್ಷ. ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷಗಳಲ್ಲಿ, ಸುಮಾರು ಒಂದು ಐವತ್ತು ವರ್ಷಗಳಲ್ಲಿ ಕಟ್ಟಿರ್ತಕ್ಕಂಥ ಬಿಜೆಪಿ ಪಕ್ಷದಲ್ಲಿ ಏನೂ ಬಂಡವಾಳ ಇರ್ಲೇ ಇರದೇ ಇರಲೇ ಇಲ್ಲ. ಇವತ್ತು ಬಿಜೆಪಿ ಪಕ್ಷದಲ್ಲಿ ಬಂಡವಾಳ ಎಷ್ಟಿದೆಯಪ್ಪ ಅಂತಂದ್ರೆ ಸಾವಿರಾರು ಕೋಟಿ ಇದೆ, ಸಾವಿರಾರು ಕೋಟಿ. ಅದೆಲ್ಲ ಹೇಗೆ ಕ್ರೋಢೀಕರಣವಾಗುತ್ತೆ ಅಂತಕ್ಕಂಥದ್ದೇ ನನ್ಗಿಲ್ಲಿ ತಲೆನೋವಾಗಿರ್ತಕ್ಕಂಥ ಪ್ರಶ್ನೆ. ನಾನೀಗ ಈ ಮಾತನ್ನ ಯಾಕೆ ಸ್ಮರಿಸ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ನ್ಯಾಷನಲ್ ಅಪ್ನಿ ಪಾರ್ಟಿ ಡಾಕ್ಟರ್ ಭಗತ್ ಸಿಂಗ್ ಬಿಶತ್ ಅಂತಕ್ಕಂಥವರ ನೇತೃತ್ವದಲ್ಲಿ ಉದಯವಾಗಿರ್ತಕ್ಕಂಥ ನ್ಯಾಷನಲ್ ಅಪ್ನಿ ಪಾರ್ಟಿ ಪಕ್ಷವನ್ನ ಈ ರಾಜ್ಯದಲ್ಲಿ ನಾನು ಒಂದು ಐತಿಹಾಸಿಕ ಕ್ಷಣಗಣನೆಗೆ ಎದುರು ನೋಡ್ತಾ ಇದ್ದೀನಿ. ಐತಿಹಾಸಿಕವಾಗಿ ಈ ಪಕ್ಷವನ್ನು ಹೊರತ ಹೊರ ಹೊಮ್ಮುವುದರ ಮೂಲಕ ರಾಜ್ಯಕ್ಕೆ ಒಂದು ಅವಿಚ್ಛಿನ್ನ ಕೊಡುಗೆಯನ್ನ ನೀಡುವುದರಲ್ಲಿ ಒಂದು ಹೊಸ ದಿಶೆಯಲ್ಲಿ ನಿಮ್ಮ ಹತ್ರ ಬೇಡ್ಕೊಳ್ತಕ್ಕಂತಹ ಸಂದಿಗ್ಧ ಪರಿಸ್ಥಿತಿ ನನಗೆ ಬಂದೊದಗಿರ್ತಕ್ಕಂಥದ್ದು. ಯಾಕೆ ಮಾತು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಬಿಜೆಪಿ ಹತ್ತು ಹಲವಾರು ನಾಯಕಗಳು, ಕಾಂಗ್ರೆಸ್ನ ಹತ್ತು ಹಲವಾರು ನಾಯಕಗಳು ಇವರು ಮಾಡಿರುವ ಆಸ್ತಿ ನೋಡಿದ್ರೆ ತಲೆ ತಿರುಗಿ ಬೀಳುವಂತಾಗುತ್ತದೆ. ಇಂತಹ ಒಂದು ಅವಿಸ್ಮರಣೀಯ ವೇದಿಕೆಯಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ಬಂಡವಾಳವಿಲ್ಲದೆ ಕರ್ನಾಟಕದಲ್ಲಿ ತಲೆ ಎತ್ತಿ ನಿಂತಿದೆ. ಸೊ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಹತ್ತು ಹಲವಾರು ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ರೂಪಿಸಿ ರಾಜ್ಯದ ಅಭಿವೃದ್ಧಿಗೆ ಯಾವ ರೀತಿ ಮುನ್ನುಡಿಯನ್ನ ಬರೀಬೇಕು ಅಂತಕ್ಕಂಥದ್ದನ್ನ ಅವಿಸ್ಮರಣೀಯವಾಗಿ ನಾವೆಲ್ಲ ಆಲೋಚಿಸಿ ಒಂದು ದಿಟ್ಟ ಹೆಜ್ಜೆಯನ್ನ ತೆಗೆದುಕೊಂಡಿದ್ದೇವೆ. ಪ್ರಮುಖವಾಗಿ ಕರ್ನಾಟಕ ರಾಜ್ಯ ಚಲುವ ಕನ್ನಡ ನಾಡು, ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು, ಕರುನಾಡು, ಹೆಮ್ಮೆಯ ಐತಿಹಾಸಿಕ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ರಾಜ್ಯ ಅನೇಕ ಸಂಪದ್ಭರಿತ ಫಲವತ್ತತೆಯನ್ನ ಕಂಡು ಜನಜೀವನ ಕ್ರಮವನ್ನು ಸುಧಾರಿಸುವಲ್ಲಿ ಮಹತ್ವಾಕಾಂಕ್ಷಿ ಮಹತ್ವಾಕಾಂಕ್ಷೆಯ ಪಾತ್ರವನ್ನು ವಹಿಸಿರ್ತಕ್ಕಂತಹ ನಮ್ಮ ಕರ್ನಾಟಕ ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು, ಕೊಂಕಣಿ ತೀರ, ಮಲಬಾರ್ ತೀರ, ಕರಾವಳಿ ತೀರ ಪ್ರದೇಶಗಳ ಮೂಲಕ ತನ್ನದೇ ಆಗಿರ್ತಕ್ಕಂತಹ ದಿಟ್ಟ ನಿಲುವನ್ನ ಕಂಡುಕೊಂಡಂತಹ ರಾಜ್ಯ, ಅಪಾರ ಸಂಪತ್ತನ್ನ ಹೊಂದಿರತಕ್ಕಂತಹ ಕರ್ನಾಟಕ ಸಹ್ಯಾದ್ರಿಗಿರಿ ಶ್ರೇಣಿಯಲ್ಲಿ ಹಚ್ಚ ಹಸಿರಿನಿಂದ ಮಲೆನಾಡಿನಿಂದ ಕಂಗೊಳಿಸುತ್ತಾ ರಾಜ್ಯದಲ್ಲಿ ಒಂದು ಹಸಿರತೆಯನ್ನ ತ- ಕಂಗೊಳಿಸುವುದರ ಮೂಲಕ ರಾಜ್ಯದ ವೈಭವೋಪೇರಿತ ಅನುಸರಣೀಯ ಒಂದು ಭಾವನಾತ್ಮಕವಾಗಿರ್ತಕ್ಕಂತಹ ಸಂಬಂಧವನ್ನು ಬೆಸೆಯುವುದಷ್ಟೇ ಅಲ್ಲದೆ ವೈವಿಧ್ಯತೆಯಲ್ಲಿ ಏಕತೆಯನ್ನ ರೂಪಿಸ್ತಕ್ಕಂತಹ ಕರ್ನಾಟಕ ಸಂಪದ್ ಅಪಾರವಾದ ಸಂಪದ್ಭರಿತ ಹೇರಳವಾಗಿರ್ತಕ್ಕಂಥ ಸಂಪತ್ತಿನಿಂದ ಕೂಡಿರ್ತಕ್ಕಂಥ ಕರ್ನಾಟಕವನ್ನ ನಮ್ಮಲ್ಲಿರ್ತಕ್ಕಂಥ ಇನ್ನೂ ಜನಜೀವನ ಸುಧಾರಿಸಿಲ್ಲ, ಜನಜೀವನ ಸುಧಾರಿಸಬೇಕು. ಇನ್ನು ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬುಡಕಟ್ಟು ಜನಾಂಗಗಳು ವಾಸವಾಗ್ತಾ ಇದೆ. ಅಲ್ಲಿ ಸರಿಯಾಗಿ ರಸ್ತೆಗಳಿಲ್ಲ, ಕುಡಿಯಲು ಶುದ್ಧವಾದ ನೀರು ಸಿಗ್ತಾ ಇಲ್ಲ, ವಿದ್ಯುತ್ ಸಂಪರ್ಕ ಇಲ್ಲ, ಸಾಮಾಜಿಕ ಜಾಲತಾಣ ಸಂಪರ್ಕ ಇಲ್ಲ, ಟೆಲಿಫೋನ್ ವ್ಯವಸ್ಥೆ ಇಲ್ಲ, ಹತ್ತು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಕ್ಕಂತಹ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡದ ಜಿಲ್ಲೆಗಳಲ್ಲಿ ಇನ್ನೂ ನಾವು ಮಾಡಬೇಕಾದಂತಹ ಅಭಿವೃದ್ಧಿ ಬಹಳ ಇದೆ. ಹಾಗಾಗಿ ಉತ್ತರ ಕರ್ನಾಟಕ ಬಿಸಿಲು ನಾಡು ಅಂತಕ್ಕಂಥದ್ದನ್ನ ನಾವಿಲ್ಲಿ ಕರಿತಾ ಇದ್ದೀವಿ. ಉತ್ತರ ಕರ್ನಾಟಕಕ್ಕೆ ವಿಶೇಷವಾಗಿ ಹಸಿರು ಹಸಿರತೆಯನ್ನ ಮೂಡಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ, ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಕನಿಷ್ಠ ಐದು ಡ್ಯಾಮ್ಗಳನ್ನ ತೆರೆಯುವುದರ ಮೂಲಕ ಉತ್ತರ ಕರ್ನಾಟಕಕ್ಕೆ ಒಂದು ಹ- ಹಚ್ಚ ಹಸಿರನ್ನ ತಂದು ಕೊಡುವಲ್ಲಿ, ಸಸ್ಯ ಕಾಶಿಯನ್ನಾಗಿ ಮಾಡುವಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ತನ್ನ ಬದ್ಧತೆಯನ್ನು ಹೊಂದಿದೆ ಅಂತಕ್ಕಂಥದ್ದನ್ನ ಇಲ್ಲಿ ಗಮನಿಸ್ ಆ, ಆ, ತಾವೆಲ್ಲ ಗಮನಿಸಬೇಕು ಅಂತಕ್ಕಂಥದ್ದನ್ನ, ಸ್ಮರಿಸಬೇಕು ಅಂತಕ್ಕಂಥದ್ದನ್ನ, ತಿಳ್ಕೋಬೇಕು ಅಂತಕ್ಕಂಥದ್ದನ್ನ ನಾನಿಲ್ಲಿ ಭಾವಿಸ್ಕೊಳ್ತೇನೆ. ಆತ್ಮೀಯ ನನ್ನ ಬಂಧುಗಳೇ, ಇವತ್ತು ರಾಜಕಾರಣ ಯಾವ ಪರಿಸ್ಥಿತಿಗೆ ಬಂದು ತಲುಪಿದೆ ಅಂತಂದ್ರೆ, ದುಡ್ಡಿದ್ದವರ ನಾಯಕತ್ವದಲ್ಲಿ ರಾಜಕಾರಣ ಮುಂದುವರ್ತಾ ಇದೆ. ಯಾಕಂತಂದ್ರೆ ಈಗಿನ ಜನತೆಗೆ ಓಟ್ ತಂದು ಹಾಕಕ್ಕೆ ಗಾಡಿಗಳು ಬೇಕು, ಓಟ್ ಹಾಕಕ್ಕೆ ಸಹ ಗರಿ ಗರಿ ನೋಟ್ಗಳು ಬೇಕು, ತಿನ್ನಕ್ಕೆ ಉಣ್ ತಿನ್ನಕ್ಕೆ ಉಣ್ಣಕ್ಕೆ ಸಾರಾಯಿ, ಬಿರಿಯಾನಿ, ಇಂಥ ಒಂದು ಅನೀತಿಯ ಶಿಷ್ಟಾಚಾರವಿಲ್ಲದ ಅರ್ಥಹೀನ ಬದುಕಿಗೆ ಹಿಡಿದ ಕೈಗನ್ನಡಿಯಂತೆ ಜನ ಇವತ್ತು ಪ್ರಜಾಪ್ರಭುತ್ವವನ್ನ ಮಾರಕವಾಗುವಂತೆ ಪರಿಣಮಿಸಿದ್ದಾರೆ. ಸೊ ಹಾಗಾಗಿ ನಾನು ಈ ಶುಭ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಪ್ಪ ಅಂತಂದ್ರೆ, ದಯವಿಟ್ಟು ಪ್ರಜಾಪ್ರಭುತ್ವವನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬಲಪಡಿಸಿ, ಏನು ಈ ರಾಜಕಾರಣಿಗಳು ಸಾವಿರಾರು ಕೋಟಿ ರೂಪಾಯಿ ಆಸ್ತಿಯನ್ನ ಮಾಡಿದ್ದಾರೆ, ಅದನ್ನ ಕಾನೂನಾತ್ಮಕ ಕಾನೂನಾತ್ಮಕ ರೀತಿಯಲ್ಲಿ ಹೊರಗೆಳೆದು ಸ್ವಿಸ್ ಬ್ಯಾಂಕ್ ನಲ್ಲಿ ಕನ್ನಡಿಗರ ಒಂದು ಶ್ರೀಮಂತರು ಏನು ಹಣವನ್ನ ಹೂಡಿಕೆ ಮಾಡಿದ್ದಾರೆ, ಆ ಹಣವನ್ನ ಆ ಹಣವನ್ನ ಹೊರಗೆ ತಂದು ಎಲ್ಲ ರೀತಿಯಲ್ಲಿ ಕಾಳು ಜನವನ್ನ ಹೊರಗೆ ತಂದು ರಾಜ್ಯವನ್ನ ಸಂಪತ್ ಸಂಪದ್ಭರಿತವನ್ನಾಗಿ ಮತ್ತು ರಾಜ್ಯವನ್ನ ರಾಜ್ಯದ ಜನರನ್ನ ಬಡತನದಿಂದ ಹೊರಗೆ ತರಲು ನಾವೆಲ್ಲ ಶ್ರಮಿಸಬೇಕಾಗಿದೆ. ಕಾಂಗ್ರೆಸ್, ಬಿಜೆಪಿ ಅವರ ಒಂದಿದ್ರಲ್ಲಿ ಅಕೌಂಟ್ ಅಲ್ಲಿ, ಪಕ್ಷದ ಅಕೌಂಟ್ ಅಲ್ಲಿ ಸಾವಿರಾರು ಕೋಟಿ ದುಡ್ಡು ಎಲ್ಲಿಂದ ಬಂದಿತ್ತು ಅಂತಕ್ಕಂಥದ್ದೇ ಒಂದು ಯಕ್ಷ ಪ್ರಶ್ನೆ. ಓಡಾಡಕ್ಕೆ ವಿಮಾನ ಬೇಕು ಅವರಿಗೆ, ಹೆಲಿಪ್ಯಾಡ್ ಬೇಕು, ಇಂಥ ಒಂದು ವ್ಯವಸ್ಥೆ ಬಂದೊದಗಿದೆಯಪ್ಪ ಅಂತಂದ್ರೆ ಅವ್ರು ಎಷ್ಟು ಸಂಪತ್ತನ್ನ ಲೂಟಿ ಮಾಡಿರ್ಬೇಕು ಅಂತಕ್ಕಂಥದ್ದನ್ನ ನೀವು ಒಂದು ಬಾರಿ ಯೋಚನೆ ಮಾಡಿ. ಹಾಗಾಗಿ ಈ ಶುಭ ಸಂದರ್ಭದಲ್ಲಿ ನಾನು ಕೇಳಿಕೊಳ್ಳೋದಿಷ್ಟೇ, ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯದಲ್ಲಿ ಬಂದಾಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಮುಂದಾಳತ್ವವನ್ನ ನಾನು ವಹಿಸಿಕೊಂಡು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಅಧಿಕಾರಕ್ಕೆ ತರುವಲ್ಲಿ ನಾನು ಶ್ರಮಿಸ್ತಾ ಇದ್ದೀನಿ. ಹಾಗಾಗಿ ರಾಜ್ಯದ ಜನರ ಆಶೀರ್ವಾದ ಅತ್ಯಗತ್ಯ ಅಂತಕ್ಕಂಥದ್ದನ್ನ ಇಲ್ಲಿ ಭಾವಿಸಿಕೊಳ್ಳುತ್ತಾ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಗತ್ ಸಿಂಗ್ ಬಿಶತ್ ಅಂತಕ್ಕಂಥ ರಾಷ್ಟ್ರೀಯ ಅಧ್ಯಕ್ಷರ ನೇತೃತ್ವದಲ್ಲಿ ಮುಂಚೂಣಿಯಲ್ಲಿ ಮೂಡಿ ಬಂದಿರತಕ್ಕಂತಹ ಹುಟ್ಟಿಕೊಂಡಿರುವ ಈ ಪಕ್ಷ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಒಂದು ಐತಿಹಾಸಿಕ ಮುನ್ನುಡಿಯನ್ನ ಬರೆಯಲು ಸಾಕ್ಷಿ ಆಗಲಿದೆ ಅಂತಕ್ಕಂಥ ಒಂದು ಅವಿಸ್ಮರಣೀಯ ಮಾತನ್ನ ಪ್ರಚುರಪಡಿಸುತ್ತಾ, ದಯವಿಟ್ಟು ಈ ಒಂದು ವಿಡಿಯೋದ ಮೂಲಕ ತಮಗೆಲ್ಲ ತಲುಪಿದ ನಂತರ ದಯವಿಟ್ಟು ತಾವೆಲ್ಲ ನ್ಯಾಷನಲ್ ಅಪ್ನಿ ಪಾರ್ಟಿಯ ಸದಸ್ಯತ್ವವನ್ನು ತೆಗೆದುಕೊಂಡು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಶಕ್ತಿ ತುಂಬಬೇಕು ಅಂತಕ್ಕಂಥದ್ದನ್ನ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಒಬ್ಬೊಬ್ಬ ಕನ್ನಡಿಗ ಒಂದೊಂದು ರೂಪಾಯಿ ಕೊಟ್ರೆ ಸಾಕು, ಏಳುವರೆ ಕೋಟಿ ಜನ ನಮ್ಗೆ ಆಶೀರ್ವಾದ ಅಂತ ಆಶೀರ್ವಾದ ತಲುಪುತ್ತೆ. ಮತ್ತು ಏಳುವರೆ ಕೋಟಿ ಜನ ಏಳುವರೆ ಕೋಟಿ ಜನರ ಒಂದು ದೇಣಿಗೆಯ ಮೂಲಕ ರಾಜ್ಯದಲ್ಲಿ ಈ ಪಕ್ಷವನ್ನು ಅಧಿಕಾರಕ್ಕೆ ತಂದು ಭ್ರಷ್ಟ ರಾಜಕಾರಣಿಗಳನ್ನ ಮನೆಗೂಡಿಸಿ ಯಾವುದೇ ರೀತಿಯಾದ ಮುಂಬರುವ ದಿನಗಳಲ್ಲಿ ರಾಜಕಾರಣಿಗಳು ದುಡ್ಡನ್ನ ಲೂಟಿ ಮಾಡದೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಆರೋಗ್ಯಯುತವಾಗಿ ಕೃಷಿ ಹೊಚ್ಚ ಹೊಸ ಕೃಷಿ ಕೃಷಿಗಾಗಿ ತಮ್ಮ ಬದುಕನ್ನ ಮೀಸಲಿಟ್ಟು, ಜನತೆಗಾಗಿ ತಮ್ಮ ಬದುಕನ್ನ ಮೀಸಲಿಟ್ಟು ಬಹಳ ಕಾಳಜಿಯುಕ್ತ ಮತ್ತು ಭಾವನಾತ್ಮಕವಾಗಿರ್ತಕ್ಕಂತಹ ಒಂದು ರೀತಿಯಲ್ಲಿ ಸಮಾಜವನ್ನ ಕಟ್ಟುವಲ್ಲಿ ನಾವೆಲ್ಲ ಬದ್ಧರಾಗಿದ್ದೇವೆ ಮತ್ತು ಬದ್ಧರಾಗುತ್ತೇವೆ ಅಂತಕ್ಕಂತಹ ಒಂದು ಪ್ರಮಾಣವನ್ನ ಮಾಡುತ್ತಾ ತಮ್ಗಳ ಮುಂದೆ ದೇವರ ಆಶೀರ್ವಾದವನ್ನ ಪಡೆದು ರಾಜ್ಯದ ಒಂದು ಇತಿಹಾಸ ಬದಲಿಸಲು ನಮಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಪ್ರಾರ್ಥಿಸಿಕೊಳ್ಳುತ್ತಾ, ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯ ಸದಸ್ಯತ್ವವನ್ನ ಪಡೆದುಕೊಳ್ಳಿ, ಸಾಲು ಸಾಲಾಗಿ ಸದಸ್ಯತ್ವವನ್ನು ಪಡೆದುಕೊಳ್ಳಿ, ಕೋಟಿ ಕೋಟ್ಯಾಂತರ ಸಂಖ್ಯೆಯಲ್ಲಿ ಸದಸ್ಯತ್ವ ಪಡೆದುಕೊಳ್ಳಿ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಕುಟುಂಬ ಆಪ್ ಕೂಡ ಬಂದಾಗಿದೆ, ದಯವಿಟ್ಟು ಸೇರಿಕೊಳ್ಳಿ, ಶಕ್ತಿ ತುಂಬಿ ವೈವಿಧ್ಯಮಯವಾದ ಕರ್ನಾಟಕವನ್ನ ರೂಪಿಸಲು ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಒಂದು ಅವಸ್ಮರಣೀಯ ಮಾತಿನ ದಾಟಿಯ ಮೂಲಕ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಹಣೆಮಣಿದು, ದಯವಿಟ್ಟು ಬೂಟಾಟಿಕೆಯ ಮಾತುಗಳನ್ನ ಮಾತುಗಳ ಆಡಿದೀನಿ ಅಂತ ತಿಳ್ಕೊಳ್ಳದೆ ದಯವಿಟ್ಟು ಈ ಒಂದು ವಿಡಿಯೋದ ಮೂಲಕ ನೀವು ಇತಿಹಾಸವನ್ನ ಬದಲಿಸ್ತೀರಿ ಅಂತಕ್ಕಂಥ ಒಂದು ಭಾವನೆಯಿಂದ ಈ ವಿಡಿಯೋ ತಮ್ಮೆಲ್ಲರಿಗೂ ತಲುಪಿದ ಮೂಲಕ ಇದು ಒಂದು ಕೋಟಿಗೂ ಹೆಚ್ಚು ವ್ಯೂ ಆಗ್ಬೇಕು, ಒಂದು ಒಂದು ಕೋಟಿಗೂ ಹೆಚ್ಚು ಶೇರ್ ಆಗ್ಬೇಕು, ಒಂದು ಕೋಟಿಗೂ ಹೆಚ್ಚು ಲೈಕ್ಸ್ ಕಮೆಂಟ್ಸ್ ಮಾಡೋದರ ಮೂಲಕ ಕೋಟ್ಯಾಂತರ ಸಂಖ್ಯೆಯಲ್ಲಿ ಈ ಒಂದು ವಿಡಿಯೋವನ್ನ ಗೆಲ್ಲಿಸಿಕೊಡುವುದರ ಮೂಲಕ ನನ್ನ ಮಾತುಗಳಿಗೆ ಪ್ರಮಾಣೀಕೃತ ಒಂದು ಬಾಂಧವ್ಯದ ರೀತಿಯಲ್ಲಿ ತಾವೆಲ್ಲ ಹರಸಿ ಹಾರೈಸಿ ಆಶೀರ್ವದಿಸ್ತೀರಿ ಅಂತಕ್ಕಂಥ ಒಂದು ಭಾವನೆಯಿಂದ ದಯವಿಟ್ಟು ಕೋಟ್ಯಾಂತರ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಶಕ್ತಿ ತುಂಬಬೇಕು ಅಂತಕ್ಕಂಥದ್ದನ್ನ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಯಾಕಂತಂದ್ರೆ ಈಗಿರುವ ರಾಜಕಾರಣದ ವ್ಯವಸ್ಥೆ ಬದಲಿಸಿದ್ರೆ ಮಾತ್ರ ಮುಂಬರುವ ದಿನಗಳಲ್ಲಿ ನಾವು ನಮ್ಮ ಒಂದು ಬದುಕಿನ ಒಂದು ಸನ್ನಿಹಿತವಾಗಿರ್ತಕ್ಕಂತಹ ಆಧಾರ ಸಹಿತವಾಗಿರ್ತಕ್ಕಂತಹ ಬದುಕನ್ನು ಕಟ್ಕೊಳ್ಳಲು ಸಾಧ್ಯ ಅಂತಕ್ಕಂಥದ್ದನ್ನ ನಾನು ಈ ಶುಭ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ, ನಮ್ಮ ಕನ್ನಡಿಗರ ಜನಜೀವನವನ್ನು ಸುಧಾರಿಸಲು ಮತ್ತು ಕನ್ನಡಿಗರ ಬದುಕನ್ನ ಅರ್ಥವನ್ನಾಗಿಸಲು, ಅರ್ಥವಾಗಿಸಲು ನಾವೆಲ್ಲ ಕಟಿಬದ್ಧರಾಗಿ, ಕಂಕಣಬದ್ಧರಾಗಿ ನಾಡಿನ ನೆಲ ಜಲ ಭಾಷೆಯನ್ನ ಎತ್ತಿ ಹಿಡಿಯುವುದರ ಮೂಲಕ ದೇಶದೆಲ್ಲೆಡೆ ಕರ್ನಾಟಕದ ವೈಭವದ ಒಂದು ಆಡಳಿತವನ್ನ ನೆಲಗಟ್ಟಿನ ಆಧಾರದ ಮೇಲೆ ನಾವೆಲ್ಲ ತೋರಿಸಿಕೊಟ್ಟು ಕರ್ನಾಟಕದ ಒಂದು ಇತಿಹಾಸವನ್ನ ಮರುಕಳಿಸುವಂತೆ ನಾವೆಲ್ಲ ಒಟ್ಟಾಗಿ ಹೆಜ್ಜೆ ಹಾಕೋಣ. ಬನ್ನಿ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಕಟ್ಟಿ ಸದಸ್ಯತ್ವವನ್ನ ಪಡೆದುಕೊಂಡು ಕರ್ನಾಟಕ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಶಕ್ತಿ ತುಂಬಬೇಕು ಅಂತಕ್ಕಂಥದ್ದನ್ನ ಈ ಶುಭ ಸಂದರ್ಭದಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಕೇಳಿಕೊಳ್ಳೋದಿಷ್ಟೇ, ರಾಜಕಾರಣದ ವ್ಯವಸ್ಥೆಯನ್ನ ಬದಲಿಸಬೇಕು ಅಂತಂದ್ರೆ ನಾವೆಲ್ಲ ದಿಟ್ಟತನದಿಂದ ಹೆಜ್ಜೆ ಹಾಕ್ಲೇಬೇಕು. ರಾಜಕಾರಣದ ದಿಕ್ಕು ದಶೆಯನ್ನ ಬದಲಿಸಬೇಕಾದ್ರೆ ಸಾವಿರಾರು ಕೋಟಿ ಆಸ್ತಿಯನ್ನ ಮಾಡ್ಕೊಂಡಿರ್ತಕ್ಕಂತಹ ಈ ಒಂದು ಭ್ರಷ್ಟ ರಾಜಕಾರಣಿಗಳನ್ನ ಮರೆಮಾಚುವಂತೆ, ಭ್ರಷ್ಟ ರಾಜಕಾರಣಿಗಳು ತಲೆಗೆ ಕೈ ಹಚ್ಚಿ ಕುಳಿತುಕೊಂಡು ಯೋಚಿಸುವಂತಹ ಒಂದು ಪರಿಸ್ಥಿತಿ ಬಂದೊದಗುವಂತೆ ನಾವೆಲ್ಲ ಮಾಡ್ಬೇಕಪ್ಪ ಅಂತಂದ್ರೆ ಈಗಿರುವ ರಾಜಕಾರಣದ ವ್ಯವಸ್ಥೆಯನ್ನ ಬದಲಾಯಿಸಲೇಬೇಕು. ದಯವಿಟ್ಟು ಬನ್ನಿ, ನ್ಯಾಷನಲ್ ಅಪ್ನಿ ಪಾರ್ಟಿಯೊಂದಿಗೆ ಕೈ ಜೋಡಿಸಿ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಶಕ್ತಿ ತುಂಬುವುದರ ಮೂಲಕ ದಯವಿಟ್ಟು ತಾವು ದೇಣಿಗೆಯನ್ನ ನೀಡುವುದರ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಶಕ್ತಿ ತುಂಬಿ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಶಕ್ತಿ ತುಂಬಿ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಶಕ್ತಿ ತುಂಬಿ ನಿಮ್ಮ ಸದಸ್ಯತ್ವವನ್ನು ಪಡೆದು ದೇಣಿಗೆಯನ್ನ ಸಲ್ಲಿಸುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಅಧಿಕಾರಕ್ಕೆ ತರುವಲ್ಲಿ ತಾವೆಲ್ಲ ಶ್ರಮಿಸುವಿರಿ ಎಂದು ಈ ಮೂಲಕ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಈ ಶುಭ ಸಂಜೆಯೊಂದಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.